ನನಗೆ ನನ್ನ ಕಾಲೇಜ್ ದಿನಗಳು ನೆನಪಾಗ್ತಿವೆ. ಒಂದು ಪರೀಕ್ಷೆಗೆ ರಾತ್ರಿಯಿಡೀ ಓದಿ ಹೈಲೈಟರ್ನಿಂದ ಇಡೀ ಪುಸ್ತಕವನ್ನು ಹಳದಿ, ಹಸಿರು, ಗುಲಾಬಿ ಬಣ್ಣಗಳಿಂದ ತುಂಬಿಸ್ಬಿಟ್ಟಿದೆ.
ಹಾ, ನೋಡಕ್ಕೆ ಆ ಪುಸ್ತಕ ಒಂದು ಮಳೆಬಿಲ್ಲು ಥರ ಇತ್ತು ಅಂತೀರಾ?
ಹೌದು, ಅದೇ. ಆದ್ರೆ ಪರೀಕ್ಷೆ ಹಾಲ್ನಲ್ಲಿ ಕೂತಾಗ ತಲೆ ಸಂಪೂರ್ಣ ಖಾಲಿ. ನಾನಿದನ್ನ ಓದಿದ್ದೀನಲ್ಲ, ಹೈಲೈಟ್ ಕೂಡ ಮಾಡಿದ್ದೀನಲ್ಲ, ಯಾಕೆ ಒಂದು ಪದನೂ ನೆನ್ಪಿಗ್ ಬರ್ತಿಲ್ಲ ಅಂತ ಸಿಕ್ಕಾಪಟ್ಟೆ ಒದ್ದಾಡಿದ್ದೆ. ನಮ್ಮಲ್ಲಿ ಹೆಚ್ಚಿನವರಿಗೆ ಈ ಅನುಭವ ಆಗಿರುತ್ತೆ ಅಲ್ವಾ?
ಖಂಡಿತ ಆಗಿರುತ್ತೆ. ನಿಮ್ಮ ಹೈಲೈಟರ್ ಕಥೆ ಇದೆಯಲ್ಲ, ಅದು ಇವತ್ತಿನ ನಮ್ಮ ಚರ್ಚೆಗೆ ಒಂದು ಪರ್ಫೆಕ್ಟ್ ಪೀಠಿಕೆ. ಯಾಕಂದ್ರೆ ನಾವು ಸಾಮಾನ್ಯವಾಗಿ ಮಾಡುವ ಆ ರೀತಿಯ ಓದಿಗೆ ಪ್ಯಾಸಿವ್ ರಿವ್ಯೂ ಅಂತ ಕರೀತಾರೆ.
ನಿಷ್ಕ್ರಿಯ ಓದು.
ಹೌದು. ಅಂದ್ರೆ ಮಾಹಿತಿಯನ್ನು ನಮ್ಮ ಕಣ್ಣುಗಳ ಮೂಲಕ ಮೆದುಳಿನೊಳಗೆ ಸುಮ್ಮನೆ ಹರಿಯಲು ಬಿಡುವುದು. ಆದರೆ ನಮ್ಮ ಕೈಯಲ್ಲಿರುವ ಡಾಕ್ಟರ್ ಸುಜೇಂದ್ರ ಪ್ರಕಾಶ್ ಅವರ the engine of correction ಪುಸ್ತಕದಲ್ಲಿ ಅವರು ಹೇಳುತ್ತಿರುವುದು ಆಕ್ಟಿವ್ ರೀಕಾಲ್ ಬಗ್ಗೆ.
ಆಕ್ಟಿವ್ ರೀಕಾಲ್ ಅಂದ್ರೆ ಸಕ್ರಿಯ ಸ್ಮರಣೆ.
ಹೌದು. ಇದರ ಅರ್ಥ ಪುಸ್ತಕವನ್ನು ಮುಚ್ಚಿಟ್ಟು ಮಾಹಿತಿಯನ್ನು ಮೆದುಳಿನಿಂದ ಬಲವಂತವಾಗಿ ಹೊರಗೆಳೆಯುವ ಪ್ರಯತ್ನ ಮಾಡುವುದು. ಈ ಎರಡರ ನಡುವಿನ ವ್ಯತ್ಯಾಸ ನೋಡೋಕೆ ಸಣ್ಣದಾಗಿ ಕಂಡ್ರೂ ಕಲಿಕೆಯ ವಿಷಯದಲ್ಲಿ ಇದು ಆಕಾಶ ಮತ್ತು ಭೂಮಿಯ ನಡುವೆ ಇರುವಷ್ಟು ದೊಡ್ಡದು.
ಓಹ್, ಸರಿ. ಪ್ಯಾಸಿವ್ ರಿವ್ಯೂ ಮತ್ತು ಆಕ್ಟಿವ್ ರೀಕಾಲ್, ಈ ಪದಗಳು ಕೇಳೋಕೆ ಸ್ವಲ್ಪ ಟೆಕ್ನಿಕಲ್ ಆಗೇ ಕಂಡ್ರೂ ನನ್ನ ಹೈಲೈಟರ್ ಉದಾಹರಣೆ ಕೇಳಿದ ಮೇಲೆ ಇದರ ಅರ್ಥ ಸ್ಪಷ್ಟವಾಗ್ತಿದೆ. ಅಂದ್ರೆ ನಾನು ಮಾಡ್ತಿದ್ದಿದ್ದು ಕೇವಲ ಕಣ್ಣಾಡ್ಸೋದು. ಆದ್ರೆ ನಿಜವಾದ ಕಲಿಕೆ ಆಗಬೇಕಾದ್ರೆ ಮೆದುಳಿಗೆ ಸ್ವಲ್ಪ ಕಸರತ್ತು ಕೊಡ್ಬೇಕು. ಯಾಕೆ? ಸುಲಭವಾಗಿ ಓದ್ಕೊಂಡು ಹೋಗೋದ್ರಲ್ಲಿ ಏನು ತೊಂದ್ರೆ? ಯಾಕೆ ಆ ಸ್ಟ್ರಗಲ್ ಅಥವಾ ಕಷ್ಟಪಡೋವಿಕೆ ಅಷ್ಟು ಮುಖ್ಯ?
ಅದ್ಭುತವಾದ ಪ್ರಶ್ನೆ. ಯಾಕಂದ್ರೆ ಇದರ ಉತ್ತರ ಅರಿವಿನ ಮನೋವಿಜ್ಞಾನದಲ್ಲಿ, ಅಂದ್ರೆ ಕಾಗ್ನಿಟಿವ್ ಸೈಕಾಲಜಿಯಲ್ಲಿದೆ. ಇದಕ್ಕೆ ಡಿಸೈರಬಲ್ ಡಿಫಿಕಲ್ಟಿ ಅಂತಾರೆ.
ಅಪೇಕ್ಷಣೀಯ ಕಷ್ಟ.
ಹೌದು. ಅಂದ್ರೆ ನಮ್ಮ ಮೆದುಳಿಗೆ ಒಂದು ವಿಷಯವನ್ನು ನೀವು ತುಂಬಾ ಸುಲಭವಾಗಿ ಕೊಟ್ರೆ ಅದು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಓ, ಇದು ಸುಲಭ ಇದೆ, ಇದನ್ನು ನೆನ್ಪಿಟ್ಕೊಳ್ಳಕ್ಕೆ ಜಾಸ್ತಿ ಶ್ರಮ ಬೇಕಾಗಿಲ್ಲ ಅಂತ ತೀರ್ಮಾನಿಸ್ಬಿಡುತ್ತೆ. ಆದರೆ ಅದನ್ನೇ ಸ್ವಲ್ಪ ಕಷ್ಟಪಟ್ಟು ನೆನಪಿಸ್ಕೊಳ್ಳಲು ಪ್ರಯತ್ನಿಸಿದಾಗ,
ಆಕ್ಟಿವ್ ರೀಕಾಲ್ ಮಾಡಿದಾಗ.
ಎಕ್ಸಾಕ್ಟ್ಲಿ, ಆಗ ಮೆದುಳಿಗೆ ಒಂದು ಸಿಗ್ನಲ್ ಹೋಗುತ್ತೆ. ಓಹ್, ಈ ಮಾಹಿತಿ ಮುಖ್ಯವಾದದ್ದು, ಇದಕ್ಕಾಗಿ ನಾನು ಶ್ರಮಪಡಬೇಕಾಯಿತು, ಹಾಗಾಗಿ ಇದನ್ನು ಒಂದು ಸುರಕ್ಷಿತ ಜಾಗದಲ್ಲಿ ಬಲವಾದ ಸಂಪರ್ಕದೊಂದಿಗೆ ಶೇಖರಿಸಿಡಬೇಕು. ತಪ್ಪು ಮಾಡಿ ಸರಿಪಡಿಸಿಕೊಂಡಾಗ ಆಗುವ ಆಘಾತ, ಆ ಒಂದು ಸಣ್ಣ ಸ್ಟ್ರಗಲ್, ಜ್ಞಾನವನ್ನು ಗಟ್ಟಿಗೊಳಿಸುವ ಅಂಟು ಇದ್ದ ಹಾಗೆ.
ವಾಹ್, ಡಿಸೈರಬಲ್ ಡಿಫಿಕಲ್ಟಿ! ಇದು ಕೇಳೋಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ನಾವು ವಿಷಯಗಳನ್ನು ಕಲಿಯುವಾಗ ಬೇಕಂತಲೇ ಸ್ವಲ್ಪ ಕಷ್ಟದ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಇದು ಜಿಮ್ನಲ್ಲಿ ಭಾರ ಎತ್ತಿದ ಹಾಗೆ.
ಹೌದು. ಸುಲಭವಾದ ತೂಕ ಎತ್ತಿದ್ರೆ ಸ್ನಾಯುಗಳು ಬೆಳೆಯಲ್ಲ. ಸ್ವಲ್ಪ ಕಷ್ಟ ಅನಿಸೋ ತೂಕ ಎತ್ತಿದಾಗಲೇ ಸ್ನಾಯುಗಳು ಬಲಗೊಳ್ಳೋದು. ನಿಖರವಾಗಿ. ನಿಮ್ಮ ಜಿಮ್ ಹೋಲಿಕೆ ಪರಿಪೂರ್ಣವಾಗಿದೆ. ಜಿಮ್ನಲ್ಲಿ ತಪ್ಪು ಫಾರ್ಮ್ನಲ್ಲಿ ವ್ಯಾಯಾಮ ಮಾಡಿದ ಹಾಗೆ ನಮ್ಮ ಹಳೆಯ ಓದಿನ ವಿಧಾನ. ನೀವು 100 ಪುಷಪ್ ಮಾಡ್ಬೋದು, ಆದರೆ ನಿಮ್ಮ ಫಾರ್ಮ್ ಸರಿ ಇಲ್ಲದಿದ್ರೆ ಸ್ನಾಯು ಬೆಳೆಯೋದಿಲ್ಲ, ಬದಲಾಗಿ ಗಾಯವಾಗುವ ಸಾಧ್ಯತೆ ಇರುತ್ತೆ.
ನಿಜ.
ಓದುವುದು ಹಾಗೆ. ಸರಿಯಾದ ಫಾರ್ಮ್ ಇಲ್ಲದೇ ಇದ್ರೆ, ಅಂದ್ರೆ ಆಕ್ಟಿವ್ ರೀಕಾಲ್ ಇಲ್ಲದಿದ್ರೆ ಜ್ಞಾನ ಬೆಳೆಯಲ್ಲ. ಪುಸ್ತಕದಲ್ಲಿ ಲೇಖಕರು ಹೇಳುವಂತೆ ಕಲಿಕೆ ಎನ್ನೋದು ಸರಿಯಾಗಿರೋದ್ರಿಂದ ಆಗೋದಿಲ್ಲ, ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವುದರಿಂದ ಆಗುತ್ತೆ. ಪ್ರತಿಯೊಂದು ತಪ್ಪು ಕೂಡ ನಮ್ಮ ತಿಳುವಳಿಕೆಯಲ್ಲಿನ ಒಂದು ಕೊರತೆಯನ್ನು ತೋರಿಸುವ ದಾರಿದೀಪ.
ಒಂದು ನಿಮಿಷ, ಇಲ್ಲಿ ನನಗೆ ಒಂದು ಗೊಂದಲವಿದೆ.
ಹೇಳಿ.
ನಾವು ಚಿಕ್ಕಂದಿನಿಂದಲೂ ತಪ್ಪು ಮಾಡಬೇಡ ಅಂತಾನೆ ಕೇಳ್ಕೊಂಡ್ ಬೆಳೆದೋರು. ಪರೀಕ್ಷೆಯಲ್ಲಿ ತಪ್ಪು ಮಾಡಿದ್ರೆ ಅಂಕಗಳು ಕಟ್ಟಾಗ್ತವೆ. ತರಗತಿಯಲ್ಲಿ ತಪ್ಪು ಉತ್ತರ ಹೇಳಿದ್ರೆ ಎಲ್ರೂ ನಗ್ತಾರನ್ನೋ ಭಯದಲ್ಲೇ ಇರ್ತೀವಿ. ಈಗ ನೀವು ತಪ್ಪುಗಳೇ ಕಲಿಕೆಯ ಇಂಜಿನ್ ಅಂತ ಹೇಳ್ತಿದ್ದೀರಿ. ಈ ಎರಡು ವಿಚಾರಗಳನ್ನ ನಾವು ಹೇಗೆ ಸಮನ್ವಯಗೊಳಿಸೋದು?
ಇದು ತುಂಬ ಸಹಜವಾದ ಗೊಂದಲ. ಇಲ್ಲಿ ನಾವು ಮಾಡುವ ತಪ್ಪು ಮತ್ತು ಕಲಿಯುವ ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಬೇಕು.
ಓಕೆ.
ಪರೀಕ್ಷೆಯಲ್ಲಿ ಮಾಡುವ ತಪ್ಪು ಅದು ಅಂತಿಮ ಫಲಿತಾಂಶ. ಆದರೆ ನಾವು ಮನೆಯಲ್ಲಿ ಅಭ್ಯಾಸ ಮಾಡುವಾಗ ಮಾಡುವ ತಪ್ಪು ಅದು ಕಲಿಕೆಯ ಪ್ರಕ್ರಿಯೆಯ ಒಂದು ಭಾಗ. ಲೇಖಕರು ಹೇಳುವ ವಿಧಾನದಲ್ಲಿ ನೀವು ತಪ್ಪುಗಳನ್ನು ಸಾರ್ವಜನಿಕವಾಗಿ ಮಾಡ್ತಿಲ್ಲ.
ಹೌದು, ನಮ್ಗೆ ನಾವೇ ಮಾಡ್ಕೊಳ್ಳೋದು.
ಹೌದು, ನಿಮಗೆ ನೀವು ಖಾಸಗಿಯಾಗಿ ಮಾಡ್ಕೊಳ್ತಿದ್ದೀರಿ. ಇದು ನಿಮ್ಮ ತಿಳುವಳಿಕೆಯ ಒಂದು ಡಯಾಗ್ನಾಸ್ಟಿಕ್ ಟೆಸ್ಟ್ ಇದ್ದಾಗೆ. ನಮ್ಮ ಮೆದುಳಿನಲ್ಲಿ ಪ್ರತಿಯೊಂದು ವಿಷಯದ ಬಗ್ಗೆಯೂ ಒಂದು ಮಾನಸಿಕ ಮಾದರಿ, ಅಂದ್ರೆ ಮೆಂಟಲ್ ಮಾಡೆಲ್ ಇರುತ್ತೆ. ನಾವು ಒಂದು ವಿಷಯವನ್ನು ಓದಿದಾಗ ಆ ಮಾದರಿ ಸರಿ ಇದೆಯೋ ತಪ್ಪಿದೆಯೋ ಅಂತ ನಮಗೆ ಗೊತ್ತಾಗಲ್ಲ. ಆದರೆ ನಾವು ಮೊದಲು ಬರೆದು ನಂತರ ಪುಸ್ತಕದೊಂದಿಗೆ ಹೋಲಿಸಿದಾಗ ನಮ್ಮ ಮಾನಸಿಕ ಮಾದರಿಗೂ ಮತ್ತು ವಾಸ್ತವಕ್ಕೂ ನಡುವೆ ಇರುವ ಹೊಂದಾಣಿಕೆ ಇಲ್ಲದಿರುವುದಂದ್ರೆ ಮಿಸ್ಮ್ಯಾಚ್ ಸ್ಪಷ್ಟವಾಗಿ ಕಾಣಿಸುತ್ತೆ. ಆ ಕ್ಷಣದಲ್ಲೇ ಮೆದುಳು, ಓ, ನಾನು ಹೀಗೆ ಅನ್ಕೊಂಡಿದ್ದೆ, ಆದರೆ ಸತ್ಯ ಬೇರೆಯೇ ಇದೆ, ಈಗ ನನ್ನ ಮಾದರಿಯನ್ನು ಅಪ್ಡೇಟ್ ಮಾಡಬೇಕು ಅಂತ ತನ್ನನ್ನು ತಾನು ಸರಿಪಡಿಸ್ಕೊಳ್ಳುತ್ತೆ.
ಓಹ್, ಇದೇನಾ ನಿಜವಾದ ಕಲಿಕೆ ಅಂದ್ರೆ?
ಇದೇ ನಿಜವಾದ ಕಲಿಕೆ.
ಓಕೆ, ಈ ಐಡಿಯಾ ಕೇಳಲು ಚೆನ್ನಾಗಿದೆ. ಅಂದ್ರೆ ನಮ್ಮ ತಲೆಯಲ್ಲಿರೋ ಐಡಿಯಾವನ್ನು ಮೊದಲು ಹೊರಗೆ ಹಾಕಿ ಅದು ಸರಿನಾ ತಪ್ಪಾ ಅಂತ ಪರೀಕ್ಷಿಸ್ಬೇಕು. ಹಾಗಾದ್ರೆ ಒಬ್ಬ ವಿದ್ಯಾರ್ಥಿ ನಾಳೆಯಿಂದಲೇ ಇದನ್ನು ಶುರು ಮಾಡ್ಬೇಕು ಅಂದ್ರೆ ಅವರ ಮೊದಲ ಹೆಜ್ಜೆ ಏನಾಗಿರ್ಬೇಕು?
ಹೌದು, ಮೊದಲಿಗೆ ಸ್ವಲ್ಪ ವಿಚಿತ್ರ ಅನಿಸಬಹುದು, ಆದರೆ ಅದರಲ್ಲೇ ಇದರ ಶಕ್ತಿ ಇರೋದು. ಲೇಖಕರು ತುಂಬ ಸರಳವಾದ ಆದರೆ ಶಕ್ತಿಯುತವಾದ ಒಂದು ವಿಧಾನವನ್ನು ನೀಡುತ್ತಾರೆ. ಮೊದಲ ಹಂತ, ನೀವು ಓದಬೇಕೆಂದಿರುವ ಅಧ್ಯಾಯವನ್ನು ಒಮ್ಮೆ ಸುಮ್ಮನೆ ತಿರುವಿ ಹಾಕಿ. ಅದರಲ್ಲಿರುವ ಪ್ರಮುಖ ಪರಿಕಲ್ಪನೆಗಳ ಶೀರ್ಷಿಕೆಗಳನ್ನು ಒಂದು ಕಡೆ ಪಟ್ಟಿ ಮಾಡಿ.
ಪೂರ್ತಿ ಓದ್ಬಾರ್ದು, ಕೇವಲ ಹೆಡ್ಡಿಂಗ್ಸ್ ಅಷ್ಟೇ.
ಅಷ್ಟೇ, ಪೂರ್ತಿ ಓದಬೇಡಿ. ಇದು ಇಡೀ ಅಧ್ಯಾಯದ ಒಂದು ನೀಲನಕ್ಷೆ, ಒಂದು ಮ್ಯಾಪ್ ಇದ್ದ ಹಾಗೆ.
ಸರಿ, ಮ್ಯಾಪ್ ತಯಾರಾಯ್ತು. ಮುಂದೆ?
ಎರಡನೇ ಹಂತ, ಈಗ ಪುಸ್ತಕವನ್ನು ಸಂಪೂರ್ಣವಾಗಿ ಮುಚ್ಚಿಬಿಡಿ.
ಓಕೆ.
ನೀವು ಪಟ್ಟಿ ಮಾಡಿದ ಪ್ರತಿಯೊಂದು ಪರಿಕಲ್ಪನೆಯ ಬಗ್ಗೆ ನಿಮಗೆ ಈಗಾಗಲೇ ಏನು ಗೊತ್ತು ಅಥವಾ ಏನು ಅನ್ಸುತ್ತದೆಯೋ ಅದನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ.
ಇಲ್ಲಿ ನೀವು ಬರೆಯೋದು ಸರೀನಾ ತಪ್ಪಾ ಅನ್ನೋ ಚಿಂತೆ ಬೇಡವೇ ಬೇಡ. ಮುಖ್ಯವಾದದ್ದು ನಿಮ್ಮ ಮೆದುಳಿನಲ್ಲಿ ಆ ವಿಷಯದ ಬಗ್ಗೆ ಇರುವ ಕಲ್ಪನೆಯನ್ನು ಕಾಗದದ ಮೇಲೆ ಪ್ರಾಮಾಣಿಕವಾಗಿ ಇಳಿಸುವುದು.
ಇದು ಕಷ್ಟದ ಭಾಗ ಅನ್ಸುತ್ತೆ. ಯಾಕಂದ್ರೆ ಮನಸ್ನಲ್ಲಿ ನನ್ ಗೊತ್ತು ಅನ್ಕೊಳ್ಳೋದು ಸುಲಭ, ಆದ್ರೆ ಅದನ್ನ ಬರೆಯಕ್ ಶುರು ಮಾಡ್ದಾಗ ಅಯ್ಯೋ, ಇದನ್ನ ವಾಕ್ಯದಲ್ಲಿ ಹೇಗ್ ಹೇಳೋದು ಅಂತ ಗೊಂದಲ ಶುರುವಾಗತ್ತೆ.
ಅದಕ್ಕೆ ಆಗಿಯೇ ಬರೆಯುವ ಕ್ರಿಯೆಯಲ್ಲಿ ಬಹಳ ಮುಖ್ಯ. ನೀವು ಹೇಳಿದ ಹಾಗೆ ಬರೆಯಲು ಪ್ರಯತ್ನಿಸಿದಾಗಷ್ಟೇ ನಮ್ಮ ತಿಳುವಳಿಕೆಯಲ್ಲಿನ ಗೊಂದಲಗಳು ಮತ್ತು ಖಾಲಿ ಜಾಗಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಮೂರನೇ ಹಂತ, ನೀವು ಬರೆದ ಉತ್ತರಗಳ ಮುಂದೆ ನಿಮ್ಮ ಆತ್ಮವಿಶ್ವಾಸವನ್ನು ಗುರುತಿಸಲು ಮೂರು ಚಿಹ್ನೆಗಳನ್ನು ಬಳಸಿ.
ಚಿಹ್ನೆಗಳ?
ಹೌದು. ವಿ ಅಂದ್ರೆ ಇದು ಸರಿ ಎಂದು ನನಗೆ ಸಂಪೂರ್ಣ ವಿಶ್ವಾಸವಿದೆ. ಅ ಅಂದ್ರೆ ಇದರ ಬಗ್ಗೆ ನನಗೆ ಖಚಿತವಿಲ್ಲ, ಬಹುಶಃ ಸರಿ ಇರಬಹುದು. ಮತ್ತು ಎಕ್ಸ್ ಅಂದ್ರೆ ಇದು ತಪ್ಪು ಅಥವಾ ಅಪೂರ್ಣ ಎಂದು ನನಗೆ ಅನ್ಸುತ್ತಿದೆ.
ಓಕೆ, ಇದು ನಮ್ಮ ಜ್ಞಾನದ ಒಂದು ಸೆಲ್ಫ್ ಅಸೆಸ್ಮೆಂಟ್ ಇದ್ದಾಗೆ.
ಹೌದು, ಸ್ವಯಂ ವಿಶ್ಲೇಷಣೆ.
ಇಲ್ಲಿಂದ ವಿಷಯ ನಿಜವಾಗಿಯೂ ಸ್ವಾರಸ್ಯಕರವಾಗುತ್ತೆ ಅನ್ಸುತ್ತೆ. ನಮ್ಮ ಉತ್ತರಗಳು, ನಮ್ಮ ಆತ್ಮವಿಶ್ವಾಸದ ಮಟ್ಟ ಎಲ್ಲವೂ ನಮ್ಮ ಮುಂದಿದೆ. ಈಗ ಅಸಲಿ ಆಟ ಶುರು, ಅಲ್ವಾ?
ಖಂಡಿತ. ಈಗ ನಾಲ್ಕನೇ ಮತ್ತು ಅಂತಿಮ ಹಂತ. ಪುಸ್ತಕವನ್ನು ತೆರೆದು ನೀವು ಬರೆದಿದ್ದನ್ನು ಒಂದೊಂದಾಗಿ ಹೋಲಿಕೆ ಮಾಡಿ ನೋಡಿ. ಈ ಕ್ಷಣ ಇದೆಯಲ್ಲ, ಇದು ಕನ್ನಡಿಯಂತೆ ಕೆಲಸ ಮಾಡುತ್ತದೆ.
ನಮ್ಮ ತಿಳುವಳಿಕೆಯ ನಿಜವಾದ ಪ್ರತಿಬಿಂಬವನ್ನು ಅದು ತೋರಿಸುತ್ತೆ.
ಹೌದು. ನೀವು ವಿ ಹಾಕಿದ್ದ ಉತ್ತರ ಸರಿಯಾಗಿದ್ರೆ ನಿಮ್ಮ ಜ್ಞಾನ ದೃಢವಾಯಿತು. ನೀವು ಅಥವಾ ಕ್ರಾಸ್ ಹಾಕಿದ್ದ ಉತ್ತರಗಳನ್ನು ಪುಸ್ತಕದಲ್ಲಿ ನೋಡಿ ಸರಿಪಡಿಸಿಕೊಂಡಾಗ ಅಲ್ಲಿ ಹೊಸ ಕಲಿಕೆ ಆಯಿತು. ಅತ್ಯಂತ ಮುಖ್ಯವಾಗಿ ನೀವು ವಿ ಹಾಕಿ ಇದು ಸರಿ ಎಂದು ಬಲವಾಗಿ ನಂಬಿದ್ದ ಉತ್ತರ ಪುಸ್ತಕದಲ್ಲಿ ತಪ್ಪಾಗಿದ್ದಾಗ
ಆಗಲೇ ಆ ಆಹಾ ಕ್ಷಣ ಬರೋದು.
ಹೌದು, ಅಬ್ಬಾ, ನಾನು ಇಷ್ಟು ದಿನ ಇದನ್ನೇ ತಪ್ಪು ತಿಳಿದುಕೊಂಡಿದ್ದೆ ಅನ್ನೋ ಅರಿವು ಮೂಡಿದಾಗ ಆ ವಿಷಯ ನಿಮ್ಮ ನೆನಪಿನಿಂದ ಎಂದಿಗೂ ಮಾಸುವುದಿಲ್ಲ.
ಅಂದ್ರೆ ನಾವು ನಮ್ಮ ಜ್ಞಾನದ ಒಂದು ಮ್ಯಾಪ್ ತಯಾರಿಸಿ ಅದರಲ್ಲಿ ಯಾವ ಪ್ರದೇಶ ನಮಗೆ ಚೆನ್ನಾಗಿ ಗೊತ್ತು, ಯಾವ ಪ್ರದೇಶದಲ್ಲಿ ದಾರಿ ಸ್ಪಷ್ಟವಿಲ್ಲ
ಮತ್ತು ಯಾವ ಪ್ರದೇಶಕ್ಕೆ ನಾವು ಇನ್ನೂ ಕಾಲಿತೇ ಇಲ್ಲ ಎಂಬುದು ಸ್ಪಷ್ಟವಾಗ್ತದೆ.
ಹೌದು. ಆಗ ನಮ್ಮ ಮುಂದಿನ ಓದು ಇಡೀ ಅಧ್ಯಾಯವನ್ನು ಮತ್ತೆ ಮತ್ತೆ ಓದುವ ಬದಲು ಕೇವಲ ಆ ಡಾಟ್ಸ್ ಮತ್ತು ಎಕ್ಸ್ ಗುರುತಿರುವ ಪ್ರದೇಶಗಳ ಮೇಲೆ ಕೇಂದ್ರೀಕೃತವಾಗಿರುತ್ತದೆ.
ಹೌದು, ಮತ್ತು ಆ ಮ್ಯಾಪ್ನಲ್ಲಿ ನಾವು ಇಲ್ಲಿ ಅಪಾಯವಿದೆ ಅಂತ ಗುರುತು ಹಾಕಿದ ಹಾಗೆ ಆ ತಪ್ಪುಗಳು ನಮ್ಮ ಜ್ಞಾನದ ಕುರುಡು ಪ್ರದೇಶಗಳನ್ನ, ಅಂದ್ರೆ ಬ್ಲೈಂಡ್ ಸ್ಪಾಟ್ಸ್ ಅನ್ನ ತೋರಿಸ್ತವೆ.
ಹೆಚ್ಚಿನವರು ಆ ಕುರುಡು ಪ್ರದೇಶಗಳಲ್ಲೇ ಮುಗ್ಗರಿಸುವುದು.
ಖಂಡಿತ. ಈ ವಿಧಾನ ಆ ಬ್ಲೈಂಡ್ ಸ್ಪಾಟ್ಗಳ ಮೇಲೆ ನೇರವಾಗಿ ಬೆಳಕು ಚೆಲ್ತದೆ.
ಇದು ಸಮಯದ ಉಳಿತಾಯದ ದೃಷ್ಟಿಯಿಂದಲೂ ಬಹಳ ಮುಖ್ಯ ಅಲ್ವಾ? ಲೇಖಕರು ಕೊಡುವ ಒಂದು ಅತ್ಯುತ್ತಮ ಉದಾಹರಣೆ ಇದೆ. ಈಗಾಗಲೇ ಬೆಂದಿರುವ ಅನ್ನಕ್ಕೆ ಮತ್ತಷ್ಟು ಬೇಯಿಸುವುದು. ಇದ್ರಿಂದ ಅನ್ನ ಉತ್ತಮವಾಗುವುದಿಲ್ಲ, ಗ್ಯಾಸ್ ಮತ್ತು ಸಮಯ ಎರಡೂ ವ್ಯರ್ಥ. ನಮ್ಮ ಸಮಯ, ಶಕ್ತಿ ಮತ್ತು ಗಮನ ಕೂಡ ಅಷ್ಟೇ ಅಮೂಲ್ಯ.
ನಿಜ. ಈಗಾಗಲೇ ತಿಳಿದಿರೋ ವಿಷಯಗಳನ್ನ ಮತ್ತೆ ಮತ್ತೆ ಓದುವುದು ಇದೇ ರೀತಿ. ಇದು ಸುರಕ್ಷಿತವೆನಿಸಬಹುದು, ಯಾಕಂದ್ರೆ ಗೊತ್ತಿರೋ ವಿಷಯವನ್ನು ಓದುವಾಗ ಕಷ್ಟವೆನಿಸುವುದಿಲ್ಲ. ಆದರೆ ಇದರಿಂದ ಯಾವುದೇ ಪ್ರಗತಿ ಇಲ್ಲ.
ಖಂಡಿತ. ಪುಸ್ತಕದಲ್ಲಿ ಕೊಟ್ಟಿರುವ ಉದಾಹರಣೆಯನ್ನೇ ತೆಗೆದುಕೊಳ್ಳೋಣ. ಒಂದು ಅಧ್ಯಾಯದಲ್ಲಿ 20 ಪರಿಕಲ್ಪನೆಗಳಿವೆ ಎಂದು ಭಾವಿಸೋಣ.
ಓಕೆ.
ಈ ವಿಧಾನ ಬಳಸಿದಾಗ ಅದರಲ್ಲಿ 10 ನಿಮಗೆ ಈಗಾಗಲೇ ಚೆನ್ನಾಗಿ ತಿಳಿದಿದೆ. ಅಂದ್ರೆ ನೀವು ಟಿಕ್ ಹಾಕಿದ್ದೀರಿ. 5 ಪರಿಕಲ್ಪನೆಗಳ ಬಗ್ಗೆ ಗೊಂದಲವಿದೆ, ಅಂದ್ರೆ ಡಾಟ್. ಮತ್ತು 5 ಪರಿಕಲ್ಪನೆಗಳ ಬಗ್ಗೆ ಏನೂ ತಿಳಿದಿಲ್ಲ, ಅಂದ್ರೆ ಕ್ರಾಸ್.
ಸರಿ.
ಈಗ ನಿಮ್ಮ ಕೆಲಸ ಎಷ್ಟು ಸುಲಭವಾಯಿತು ನೋಡಿ. ಇಡೀ 20 ಪರಿಕಲ್ಪನೆಗಳನ್ನು ಮತ್ತೆ ಓದುವ ಬದಲು ನಿಮ್ಮ ಸಂಪೂರ್ಣ ಗಮನವನ್ನು ಕೇವಲ 10 ಪರಿಕಲ್ಪನೆಗಳ ಮೇಲೆ ಹರಿಸಬಹುದು.
ಅಂದ್ರೆ ಅರ್ಧ ಕೆಲ್ಸ ಕಡಿಮೆ ಆದ ಹಾಗೆ.
ಹೌದು. ದೊಡ್ಡ ಗುರಿ ಚಿಕ್ಕದಾಗಿ, ಸ್ಪಷ್ಟವಾಗಿ ಮತ್ತು ಸುಲಭವಾಗಿ ಕಾಣಿಸುತ್ತದೆ. ನಾನು ಈ 10ರಲ್ಲಿ 2ನ್ನು ಇಂದು ಕಲಿತೆ ಎಂಬ ಸಣ್ಣ ಸಣ್ಣ ಗೆಲುವುಗಳು ಮತ್ತಷ್ಟು ಕಲಿಯಲು ಪ್ರೇರಣೆ ನೀಡುತ್ತವೆ.
ಹಾಗಾದ್ರೆ ಇದು ಕೇವಲ ಪರೀಕ್ಷೆಗೆ ಓದುವ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತವೇ ಅಥವಾ ಬೇರೆ ಕ್ಷೇತ್ರಗಳಲ್ಲಿಯೂ ಇದನ್ನು ಬಳಸಬಹುದೇ?
ಖಂಡಿತವಾಗಿಯೂ ಇದು ಎಲ್ಲರಿಗೂ ಅನ್ವಯಿಸುತ್ತದೆ. ಉದಾಹರಣೆಗೆ, ಒಂದು ಹೊಸ ಪ್ರೋಗ್ರಾಮಿಂಗ್ ಭಾಷೆ ಕಲಿಯುವವರು ಅದರ ಮುಖ್ಯ ಪರಿಕಲ್ಪನೆಗಳನ್ನು ಪಟ್ಟಿ ಮಾಡಿ ಪ್ರತಿಯೊಂದರ ಬಗ್ಗೆ ತಮಗೆ ತಿಳಿದಿರುವುದನ್ನು ಮೊದಲು ಬರೆದು ನಂತರ ಡಾಕ್ಯುಮೆಂಟೇಶನ್ ಜೊತೆ ಹೋಲಿಕೆ ಮಾಡಬಹುದು.
ಓಹೋ, ಹೌದು.
ಒಂದು ಹೊಸ ಸಂಗೀತ ವಾದ್ಯ ನುಡಿಸಲು ಕಲಿಯುವವರು ಒಂದು ರಾಗದ ಸ್ವರಗಳನ್ನು ಮೊದಲು ತಮ್ಮ ಜ್ಞಾಪಕ ಶಕ್ತಿಯಿಂದ ನುಡಿಸಲು ಪ್ರಯತ್ನಿಸಿ ನಂತರ ಸರಿಯಾದ ಸ್ವರಗಳೊಂದಿಗೆ ಹೋಲಿಸಬಹುದು. ಇದು ನಮ್ಮ ಜ್ಞಾನದ ಮಿತಿಗಳನ್ನು ಗುರುತಿಸಿ ಆ ಮಿತಿಗಳ ಮೇಲೆ ನೇರವಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ.
ಅಂದ್ರೆ ಇಷ್ಟು ದಿನ ನಾನು ನನ್ನ ಕಲಿಕೆಯ ವೈಫಲ್ಯಕ್ಕೆ ನನ್ನ ನೆನಪಿನ ಶಕ್ತಿಯನ್ನು ದೂರುತ್ತಿದ್ದೆ. ಆದರೆ ಸಮಸ್ಯೆ ನೆನಪಿನ ಶಕ್ತಿಯದಲ್ಲ.
ನೀವು ಬಳಸುತ್ತಿದ್ದ ವಿಧಾನದ್ದು.
ಹೌದು, ನಾನು ನಿಷ್ಕ್ರಿಯ ಓದು ಎಂಬ ತಪ್ಪು ಫಾರ್ಮ್ನಲ್ಲಿ ವ್ಯಾಯಾಮ ಮಾಡುತ್ತಿದ್ದೆ.
ಅತ್ಯುತ್ತಮವಾಗಿ ಹೇಳಿದಿರಿ. ಸಮಸ್ಯೆ ನಿಮ್ಮಲ್ಲ, ವಿಧಾನದಲ್ಲಿ. ಆ ಸಕ್ರಿಯ ಸ್ಮರಣೆಯ ಪ್ರಯತ್ನವೇ ಮೆದುಳಿನಲ್ಲಿ ನರಕೋಶಗಳ ನಡುವೆ ಹೊಸ ಮತ್ತು ಬಲವಾದ ಸಂಪರ್ಕಗಳನ್ನು ನಿರ್ಮಿಸುತ್ತದೆ. ನಾವು ಒಂದು ಮಾಹಿತಿಯನ್ನು ಸುಲಭವಾಗಿ ಪಡೆದರೆ ಅದು ಅಷ್ಟು ಗಟ್ಟಿಯಾಗಿ ನೆನಪಿನಲ್ಲಿ ಉಳಿಯೋದಲ್ಲ. ಆದರೆ ಅದೇ ಮಾಹಿತಿಗಾಗಿ ನಾವು ಸ್ವಲ್ಪ ಕಷ್ಟಪಟ್ಟರೆ ಅದು ಹೆಚ್ಚು ಕಾಲ ನಮ್ಮ ಸ್ಮೃತಿಯಲ್ಲಿ ಉಳಿಯುತ್ತದೆ.
ಈ ಪುಸ್ತಕದಲ್ಲಿ 59 ರಹಸ್ಯಗಳಿವೆ ಅಂತ ಹೇಳಿದ್ರಿ. ಈ 11ನೇ ರಹಸ್ಯ ಅಂದ್ರೆ ತಪ್ಪುಗಳಿಂದ ಕಲಿಯುವುದು ಬೇರೆ ತಂತ್ರಗಳಿಗೆ ಅಡಿಪಾಯವೇ?
ಇದು ಒಂದು ರೀತಿಯಲ್ಲಿ ಅಡಿಪಾಯವೇ ಸರಿ. ಯಾಕಂದ್ರೆ ಪುಸ್ತಕದಲ್ಲಿರುವ ಹೆಚ್ಚಿನ ತಂತ್ರಗಳು ಈ ಆಕ್ಟಿವ್ ರೀಕಾಲ್ ಮತ್ತು ತಪ್ಪುಗಳನ್ನು ಗುರುತಿಸಿ ಸರಿಪಡಿಸುವ ಮೂಲ ತತ್ವದ ಮೇಲೆ ನಿಂತಿವೆ. ಉದಾಹರಣೆಗೆ, ಬೇರೆ ರಹಸ್ಯಗಳು ಕಲಿತದ್ದನ್ನು ಯಾವಾಗ ಪುನರಾವರ್ತಿಸಬೇಕು,
ಸ್ಪೇಸ್ಡ್ ರೆಪಿಟಿಷನ್.
ಹೌದು, ಸ್ಪೇಸ್ ರೆಪಿಟಿಷನ್, ವಿಷಯಗಳನ್ನು ಒಂದಕ್ಕೊಂದು ಹೇಗೆ ಜೋಡಿಸಬೇಕು ಅಂದ್ರೆ ಎಲಾಬರೇಷನ್, ಇದೆಲ್ಲದರ ಬಗ್ಗೆ ಹೇಳ್ತವೆ. ಆದರೆ ಇದೆಲ್ಲದಕ್ಕೂ ಮೊದಲು ನಮಗೆ ಏನು ತಿಳಿದಿಲ್ಲ ಎಂಬುದು ಸ್ಪಷ್ಟವಾಗಿ ತಿಳಿದಿರಬೇಕು. ಆ ಸ್ಪಷ್ಟತೆಯನ್ನು ಕೊಡುವುದೇ ಈ 11ನೇ ರಹಸ್ಯ. ಇದು ಮೊದಲ ಹೆಜ್ಜೆ.
ಈ ಹೆಜ್ಜೆಯನ್ನು ಸರಿಯಾಗಿ ಇಟ್ಟರೆ ಮುಂದಿನ ಕಲಿಕೆಯ ಪಯಣ ಸುಗಮವಾಗುತ್ತದೆ.
ಖಂಡಿತ.
ಇಂದಿನ ಈ ಚರ್ಚೆಯಿಂದ ನಾನು ಕಲಿಯುತ್ತಿರುವ ಒಂದು ಪ್ರಮುಖ ಪಾಠವೆಂದರೆ, ಕಲಿಕೆಯ ಹಾದಿಯಲ್ಲಿ ತಪ್ಪುಗಳನ್ನು ಸ್ವಾಗತಿಸಬೇಕು. ಅವು ನಮ್ಮ ಶತ್ರುಗಳಲ್ಲ, ಬದಲಿಗೆ ನಮ್ಮ ಅತ್ಯುತ್ತಮ ಶಿಕ್ಷಕರು. ಪ್ರತಿಯೊಂದು ತಪ್ಪು ಕೂಡ ಇಲ್ಲಿ ಗಮನ ಕೊಡು, ಇಲ್ಲಿ ನಿನ್ನ ತಿಳುವಳಿಕೆ ಅಪೂರ್ಣವಾಗಿದೆ ಎಂದು ಹೇಳುವ ಒಂದು ಸೂಚನಾ ಫಲಕ.
ಹೌದು.
ಹಾಗೆ ನೋಡಿದರೆ ಹೆಚ್ಚು ತಪ್ಪು ಮಾಡಿದಷ್ಟು ಹೆಚ್ಚು ಕಲಿಯುವ ಅವಕಾಶ ಸಿಗುತ್ತೆ. ಇದು ಇಡೀ ಕಲಿಕೆಯ ಪ್ರಕ್ರಿಯೆಯನ್ನು ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಈ ಆಳವಾದ ವಿಶ್ಲೇಷಣೆಯಲ್ಲಿ ಭಾಗಿಯಾದಕ್ಕಾಗಿ ಧನ್ಯವಾದಗಳು.
ಇದು ಒಂದು ಪ್ರಮುಖ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ಈ ಮೊದಲು ಬರೆದು ನಂತರ ಹೋಲಿಕೆ ಮಾಡುವ ತಂತ್ರವು ಕೇವಲ ಪುಸ್ತಕದ ಓದಿಗೆ ಮಾತ್ರ ಸೀಮಿತವೇ? ನಮ್ಮ ವೃತ್ತಿಜೀವನದಲ್ಲಿ ಅಥವಾ ನಮ್ಮ ಸಂಬಂಧಗಳಲ್ಲಿ ನಾವು ಇದು ನಮಗೆ ಈಗಾಗಲೇ ತಿಳಿದಿದೆ ಎಂದು ಭಾವಿಸುವ ವಿಷಯಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ಮೊದಲು ಪ್ರಾಮಾಣಿಕವಾಗಿ ಬರೆದು ನಂತರ ಅದನ್ನು ವಾಸ್ತವದೊಂದಿಗೆ ಹೋಲಿಕೆ ಮಾಡಿದರೆ, ಆಗ ನಮ್ಮ ಬೆಳವಣಿಗೆಗೆ ಎಂತಹ ಹೊಸ ದಾರಿಗಳು ತೆರೆದುಕೊಳ್ಳಬಹುದು.
ಓ.
ಉದಾಹರಣೆಗೆ, ನನ್ನ ತಂಡದ ಸದಸ್ಯರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಎಂದುಕೊಳ್ಳುವ ಬದಲು ಅವರ ಸಾಮರ್ಥ್ಯಗಳ ಬಗ್ಗೆ ನಮಗಿರುವ ಕಲ್ಪನೆಯನ್ನು ಬರೆದು ನಂತರ ಅವರ ನಿಜವಾದ ಕೆಲಸದೊಂದಿಗೆ ಹೋಲಿಸಿದರೆ ನಮ್ಮಲ್ಲಿರುವ ಎಷ್ಟು ಪೂರ್ವಾಗ್ರಹಗಳು ಬಯಲಾಗಬಹುದು? ಈ ಬಗ್ಗೆ ಆಲೋಚಿಸಿ.